ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೋನಾಪುರಪೇಟೆ ಭಾಗವನ್ನು ನಿರ್ಲಕ್ಷಿಸುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ, ಕೋನಾಪುರಪೇಟೆ ಭಾಗದ ಸುತ್ತಮುತ್ತಲಿನ ಬಡಾವಣೆಗಳನ್ನು ನಿರ್ಲಕ್ಷಿಸುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಪಟ್ಟಣದ ಕೋನಾಪುರ ಪೇಟೆಯಲ್ಲಿನ ಅಂಬೇಡ್ಕರ್ ವೃತ್ತದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ನಡೆಸಿ ಸಮಾಜ ಸೇವಕರಾದ ಗುರುರಾಜ್ ನಾಗಲಾಪುರ ಮಾತನಾಡಿ, ಪಟ್ಟಣದ ಚೀಕಲಪರ್ವಿ ರಸ್ತೆಯಲ್ಲಿ ಬರುವ ಕೋನಾಪುರ ಪೇಟೆ ಅಭಿವೃದ್ಧಿಯಲ್ಲಿ ವಂಚಿತವಾಗಿದ್ದು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಚೀಕಲಪರ್ವಿ ರಸ್ತೆಯಲ್ಲಿ ಪ್ರತಿದಿನ ಭಾರೀ ವಾಹನಗಳ ಸಂಚಾರದಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿರುವುದರಿಂದ ವಾಹನ ದಟ್ಟಣೆ ನಿವಾರಣೆಗಾಗಿ ಬೈಪಾಸ್ ರಸ್ತೆಯನ್ನು ನಿರ್ಮಾಣ ಮಾಡಬೇಕು, ವೈಜ್ಞಾನಿಕ ಹಂಪ್ಗಳನ್ನು ಅಳವಡಿಸಬೇಕು, ಕೋನಾಪುರ ಪೇಟೆ ವೃತ್ತದಲ್ಲಿ ಪೊಲೀಸ್ ಸಿಬ್ಬಂದಿಗಳ ನೇಮಕ ಮಾಡಬೇಕು, ಸಿಸಿ ಕ್ಯಾಮೆರಾ ಅಳವಡಿಸಬೇಕು, ಪುರಸಭೆ ವತಿಯಿಂದ ಪ್ರತಿದಿನ ಶುದ್ಧವಾದ ಕುಡಿಯುವ ನೀರಿನ ಪೂರೈಕೆಗಾಗಿ ಕ್ರಮ ಕೈಗೊಳ್ಳಬೇಕು, ರಸ್ತೆಯಲ್ಲಿ ಧೂಳು ಬಾರದಂತೆ ಸ್ವಚ್ಛತೆ ಕೈಗೊಳ್ಳಬೇಕು, ನೀರು ಸಿಂಪರಣೆ ಮಾಡಬೇಕು, ಪ್ರವಾಸಿ ಮಂದಿರದ ಹತ್ತಿರವಿರುವ ಸರ್ಕಾರಿ ಜಾಗದಲ್ಲಿ ಉದ್ಯಾನವನ ನಿರ್ಮಾಣ ಮಾಡಬೇಕು, ವಾಕಿಂಗ್ ಪಥ ನಿರ್ಮಾಣ ಮಾಡಬೇಕು. ಆರೋಗ್ಯ ಇಲಾಖೆಯಿಂದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಉತ್ತಮ ಆರೋಗ್ಯ ಸೌಲಭ್ಯ ಕಲ್ಪಿಸುವುದಕ್ಕಾಗಿ ಖಾಲಿ ಇರುವ ತಜ್ಞ ವೈದ್ಯರ ಹಾಗೂ ಸಿಬ್ಬಂದಿಗಳ ಹುದ್ದೆಗಳನ್ನು ತುಂಬುವುದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಪುರಸಭೆ ವತಿಯಿಂದ ಐತಿಹಾಸಿಕ ಸಂಜೀವರಾಯ ದೇವಸ್ಥಾನದ ಹತ್ತಿರ ತ್ಯಾಜ್ಯ ಸುರಿಯುತ್ತಿರುವುದರಿಂದ ಭಕ್ತರಿಗೆ ಅನಾನುಕೂಲವಾಗುತ್ತಿದ್ದು, ತ್ಯಾಜ್ಯ ಸಂಗ್ರಹ ಕೇಂದ್ರವನ್ನು ಸ್ಥಳಾಂತರ ಮಾಡಬೇಕು ಎಂದು ಒತ್ತಾಯಿಸಿದರು.
ಈ ದಿನ ನಾವು ಕೋನಾಪುರಪೇಟೆ, ಅಂಬೇಡ್ಕರ್ ನಗರ ಹಾಗೂ ಸುತ್ತಮುತ್ತಲಿನ ಬಡಾವಣೆಗಳಾದ ಸೋನಿಯಾ ಗಾಂಧಿ ನಗರ, ಮಹಾತ್ಮ ಗಾಂಧಿ ನಗರ ಹಾಗೂ ಡಿ ಪಿ ಪಿ ಶಾಲೆ ಹತ್ತಿರುವಂಥ ಆಂಜನೇಯ ನಗರ, ಗಂಗಾಧರ ನಾಯಕ್ ಕಾಲೋನಿ, ಸಮದಾನ್ ನಾಯಕ್ ಕಾಲೋನಿ, ಈ ಎಲ್ಲ ನಿವಾಸಿಗಳು ಸೇರಿ ಈ ದಿನ ನಾವು ಒಂದು ದಿನ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂತ ಹೇಳಿದರೆ ಇಲ್ಲಿ ಒಂದು ನಮ್ಮ ಮಾನ್ವಿ ಪಟ್ಟಣದ ಸುಮಾರು ಒಂದು ಮೂವತ್ತು ಪರ್ಸೆಂಟ್ ಜನಸಂಖ್ಯೆ ಇದೇ ಭಾಗದಲ್ಲಿ ವಾಸ ಮಾಡ್ತೀವಿ. ಈ ಈ ಭಾಗಕ್ಕೆ ಏನಾಗಿದೆ ಅಂತ ಹೇಳಿದ್ರೆ ಬರೀ ನಮ್ಮನ್ನೆಲ್ಲ ವೋಟ್ ಬ್ಯಾಂಕ್ ಆಗಿ ಎಲ್ಲ ರಾಜಕೀಯ ಪಕ್ಷಗಳು ಬಳಸ್ಕೊಂಡಿದ್ದಾವೆ ಹೊರತು ಇದುವರೆಗೂ ಯಾವ ಅಭಿವೃದ್ಧಿ ಒಂದು ವಿಚಾರದಲ್ಲಿ ಭಾಳಷ್ಟು ನಿರ್ಲಕ್ಷ್ಯ ಮಾಡಿದಾವಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈಗ ಐ ಬಿಯಿಂದ ಹಿಡಿದು ಸರ್ಕಾರಿ ಆಸ್ಪತ್ರೆವರೆಗೂ ಹೋಗಬೇಕಾದ್ರೆ ನೀವೆಲ್ಲ ನೋಡ್ತೀರಿ, ಎಷ್ಟೆಲ್ಲ ಧೂಳು, ಇಷ್ಟೆಲ್ಲ ಧೂಳಿದ್ರೇನು ಪುರಸಭೆಯವರು ವಾರಕ್ಕೊಂದ್ಸಲ ಅದನ್ನು ಕ್ಲೀನ್ ಮಾಡುವಂಥ ಒಂದು ವ್ಯವಸ್ಥೆ ಮಾಡೋದಿಲ್ಲ. ಎಷ್ಟು ಸಲ ಇಷ್ಟೆಲ್ಲ ಹೋರಾಟಗಳನ್ನು ಆಗಿದಾವೆ. ಇದಕ್ಕಿಂತ ಮುಂಚೆ ಕೋನಾಪುರ ಪೇಟೆಯಲ್ಲಿ ಒಂದು ಎರಡು ಮೂರು ಸಲ ಹೋರಾಟ ಆಗಿದಾವೆ ಮತ್ತು ಪತ್ರಕರ್ತರು ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ, ಆರ್ಟಿಕಲ್ ಮಾಡಿ ಬರೆದಿದ್ದಾರೆ. ಆದರೆ ಇವತ್ತಿಗೂ ವಾರಕ್ಕೊಂದ್ಸಲ ಕ್ಲೀನ್ ಮಾಡೋದಿಲ್ಲ. ಯಾರು ಮಿನಿಸ್ಟರ್ ಬಂದಾಗ ಮಾತ್ರ ಕ್ಲೀನ್ ಮಾಡ್ತಾರೆ. ಇದರಿಂದ ಭಾಳ ಸಮಸ್ಯೆ ಆಗ್ಯದ. ಆಮೇಲೆ ನಮ್ಮದು ಮೊದಲನೇ ಬೇಡಿಕೆ ಏನಂತ ಹೇಳಿದ್ರೆ ಬೈಪಾಸ್ ಮಾಡ್ರಿ ಅಂತ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಅನೇಕ ಒಂದು ರೈಸ್ ಮಿಲ್ ಇರ್ಬೋದು, ಮತ್ತು ಕ್ರಷರ್ ಇರ್ಬೋದು, ಆಮೇಲೆ ಉಸ್ಕಿನ ಕ್ವಾರಿ ಇರ್ಬೋದು, ಮೊರಮಿನ ಕ್ವಾರಿ ಇರ್ಬೋದು, ಎಲ್ಲ ನಮ್ಮ ಈ ಭಾಗದ ಈ ರಸ್ತೆ ಮುಖಾಂತರನೇ ಹೋಗ್ತಾವೆ. ಹಾಗಾಗಿ ಎಲ್ಲ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ತಿರುಗಾಡ್ತವೆ. ಹಂಗಾಗಿ ಭಾಳಷ್ಟು ಧೂಳು ಪ್ರಾಬ್ಲಮ್ ಇದೆ. ಆಮೇಲೆ ಒಂದು ಭಾಳ ಸಣ್ಣದಾದ ರೋಡ್ ಇದೆ ನಮ್ಮದು. ಹಂಗಾಗಿ ನಾವಿಲ್ಲಿ ಹೇಳೋದಿಷ್ಟೇ, ಮೊದಲು ನಮಗೆ ಒಂದು ಬೈಪಾಸ್ ಮಾಡಿ ಕೊಡ್ರಿ. ಬೈಪಾಸ್ ಮಾಡಿದ್ರೆ ಏನಾಗ್ತದೆ, ದೊಡ್ಡ ದೊಡ್ಡ ಗಾಡಿಗಳು ಈ ಕಡೆ ಸಿಟಿ ಒಳಗಡೆ ಬರೋದಿಲ್ಲ, ಆ ಕಡೆ ಪಕ್ಕದಾಗ ಪಕ್ಕದ ರೋಡ್ಲಿಂದ ಹೋದಾಗ ನಮಗೊಂದಿಷ್ಟು ವಾಹನಗಳ ದಟ್ಟಣೆ ಕಡಿಮೆ ಆಗ್ತದಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಇದಾದ ನಂತರ ನಮ್ಮ ಆಸ್ಪತ್ರೆ, ಆಸ್ಪತ್ರೆಯಲ್ಲಿ ಅಂದ್ರೆ ವೈದ್ಯರೇ ಇಲ್ಲ, ನುರಿತ ವೈದ್ಯರೇ ಇಲ್ಲ. ಎಲುಬಿನ ಡಾಕ್ಟ್ರ್ ಇಲ್ಲ, ಹಲ್ಲಿನ ಡಾಕ್ಟ್ರ್ ಇಲ್ಲ, ಚರ್ಮದ ಡಾಕ್ಟ್ರ್ ಇಲ್ಲ. ಒಂದು ಶುಗರ್ ಬಂತು ಅಂತ ಹೇಳಿದ್ರೆ ಈಗ ಶುಗರ್ ಪೇಷಂಟ್ಗಳು ಭಾಳ ಇದಾವೆ. ಶುಗರ್ ಪೇಷಂಟ್ ಇರ್ಬೋದು, ಹಾರ್ಟ್ ಪೇಷಂಟು, ಅವ್ರು ನೋಡ್ಬೇಕಾದ್ರೆ ಒಬ್ಬ M D ಡಾ ಎಮ್ ಡಿ ಡಾಕ್ಟರ್ ಬೇಕು. ಎಮ್ ಡಿನೇ ಇಲ್ಲ ಇಲ್ಲಿ. ಹಂಗಾಗಿ ಇಲ್ಲಿ ನುರಿತ ವೈದ್ಯರನ್ನ ನೇಮಕ ಮಾಡಬೇಕು. ಆಮೇಲೆ ಅಟೆಂಡರ್ನ, ನರ್ಸ್ಗಳನ್ನ, ಇವೆಲ್ಲ ಪೋಸ್ಟ್ಗಳು ಭಾಳಷ್ಟು ಖಾಲಿ ಇದಾವ, ಅವನ್ನೆಲ್ಲ ತುಂಬಬೇಕು ಅಂತ, ಭರ್ತಿ ಮಾಡ್ಬೇಕಂತ ಈ ಸಮಯದಲ್ಲಿ ನಾವು ಹೇಳ್ತೀವಿ. ಇದಾದ ನಂತರ ಕಸ ವಿಲೇವಾರಿ ಘಟಕ. ಕಸ ವಿಲೇವಾರಿ ಘಟಕ ಸಿಟಿಯಿಂದ ಒಂದು ಯಾವ ದೂರಲ್ಲಿ ನೋಡ್ರಿ ಒಂದು ಮೂರು ನಾಲ್ಕು ಕಿಲೋಮೀಟರ್ ದೂರ ಇರ್ತದೆ. ಆದರೆ ನಮ್ಮದು ಬರೀ ಐನೂರು ಮೀಟ್ರ್ ದೂರದಲ್ಲೇ ಇದೆ ನಮ್ಮದು. ಅಂದರೆ ಮುಷ್ಟೂರು ರೋಡ್ಗೆ ಇದೆ. ಐನೂರು ಮೀಟ್ರ್ ಒಳಗಡೆ ಒಂದು ಇದು ಐತಿಹಾಸಿಕವಾದ ಒಂದು ಸಂಜೀವರಾಯ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲೇ ಮಾಡಿದ್ದಾರೆ. ಆಮೇಲೆ ಒಂದು ರೈಸ್ ಮಿಲ್ ಇದೆ ಅಲ್ಲಿ, ಆಮೇಲೆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಇದೆ. ಇಷ್ಟೆಲ್ಲ ಇದ್ರೂ ಅದ್ರ ಪಕ್ಕದಲ್ಲೇ ಒಂದು ಕಸ ವಿಲೇವಾರಿ ಘಟಕ ಮಾಡಿರೋದು ಒಂದು ಅಕ್ಷಮ, ಒಂದು ಅಪರಾಧ ಇದ್ದಂಗೆ ಇದು. ಇದನ್ನ ಕೂಡಲೇ ಬೇರೆ ಕಡೆ ಒಂದು ಸ್ಥಳಾಂತರ ಮಾಡಬೇಕು. ಇದರಿಂದ ಭಾಳಷ್ಟು ರೋಗ ರುಜಿನಗಳು ಬರ್ತಾವ. ಇದಲ್ಲದೆ ಮಾನವಿನಾಗಿರುವಂಥ ಎಲ್ಲ ಕಸಗಳು ನಮ್ಮ ಕೋನಾಪುರ ಪೇಟೆ, ಅಂಬೇಡ್ಕರ್ ನಗರ ಮುಖಾಂತರವಾಗಿ ಹೋಗ್ತಾವೆ. ಬೆಳಗ್ಗೆ ಎದ್ರೆ ಅವು ಕಸ ತುಂಬ್ಕೊಂಡು ಬರ್ತಿರ್ತಾವೆ. ಇಲ್ಲಿ ನಮ್ಮ ಶಾಲಾ ಮಕ್ಕಳೆಲ್ಲ ಶಾಲೆಗೆ ಹೋಗ್ತಾ ಇರ್ತಾರೆ. ಎಷ್ಟು ಒಂದು ನೋಡೋಕ್ಕೂ ಆಗ್ಲಾರಂಥ ಪರಿಸ್ಥಿತಿ. ಯಾಕಂತಂದ್ರೆ ಕಸ ಎಲ್ಲ ಮೈ ಮೇಲೆ ಬೀಳ್ತಿರ್ತದ. ಒಂದೊಂದ್ಸಲ ಗಟ್ರ ಕ್ಲೀನ್ ಮಾಡ್ಬೇಕಾದ್ರೆ ಅದನ್ನು ಟ್ರ್ಯಾಕ್ಟ್ರಾಗ ತುಂಬ್ಕೊಂಡ್ ಬರ್ತಾರೆ, ನೀರೆಲ್ಲ ಸೋರ್ತಿರ್ತಾವ. ಭಾಳಷ್ಟು ಒಂದು ಏನಂತಾರೆ, ಭಾಳಷ್ಟು ಒಂದು ಭಾಳ ಗಲೀಜ ನಮ್ಮ ಏರಿಯಾ ಅಂತ ಹೇಳಿದ್ರೆ ಒಂದು ಬಾ ಅದೇನಂತಾರೆ ಭಾಳಷ್ಟು ಗಲೀಜಾಗ್ಬಿಟ್ಟದ ಇದ್ರ ಕಡೆಯಿಂದ. ಈಗ ಕಸ ವಿಲೇವಾರಿ ಘಟಕ ಇಲ್ಲಿ ಇರೋದ್ರಿಂದ ಇದನ್ನು ಕೂಡಲೇ ಸ್ಥಳಾಂತರಿಸಬೇಕು ಅಂತ ಹೇಳ್ತೀವಿ. ಇವೆಲ್ಲ ಬೇಡಿಕೆಗಳನ್ನ ನಾವು ಕೂಡಲೇ ಈಡೇರಿಸ್ಬೇಕಂತ ಇಲ್ಲ ನಮ್ಮ ತಾಲೂಕು ಆಡಳಿತದಲ್ಲಿ ಕೇಳ್ಕೊಳ್ತಾ ಈ ಒಂದು ದಿನ ನಾವು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ.
ವಾಲ್ಮೀಕಿ ಸಂಘದ ಜಿಲ್ಲಾಧ್ಯಕ್ಷರಾದ ರಾಮಣ್ಣ ನಾಯಕ್, ವಿಶ್ವನಾಥ್ ರಾಯಪ್ಪ ವಕೀಲರು, ಸುದರ್ಶನ ವಕೀಲರು, ಕೆ ಶಿವಕುಮಾರ್, ಚಂದ್ರ ಜಾನೇಕಲ್, ವೆಂಕಟೇಶ್, ವೀರೇಶ್ ಬುರಂಪುರ್, ಮಂಜುನಾಥ ನಾಯಕ ಬೆಳಗಿನಪೇಟೆ, ಹನುಮೇಶ್ ನಾಯಕ, ವೀರೇಶ್, ಶಿವಪ್ಪ, ಅನಿಲ್ ಗೌಡ, ರೇಣುಕಾರಾಜು ಸೇರಿದಂತೆ ಕೋನಾಪುರ ಪೇಟೆಯ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ದರು.